ಸ್ನೇಹಿತರೆ, ಈ ಕರ್ಮ ಅನ್ನೋದು ಯಾರಿಗೂ ಶಿಕ್ಷೆ ಕೊಡಲ್ಲ. ನಾವ್ ಏನೇ ಮಾಡಿದ್ರು, ಎಷ್ಟೇ ಮೋಸ ಮಾಡಿದ್ರು, ಏನೇ ದ್ರೋಹ ಮಾಡಿದ್ರು, ಕೊಲೆ ದರೋಡೆ ಅಂತಹ ಎಷ್ಟೇ ದೊಡ್ಡ ದೊಡ್ಡ ಪಾಪ ಮಾಡಿದ್ರು ಆ ಕರ್ಮ ಕೆಟ್ಟವರಿಗೆ ಶಿಕ್ಷೆನೇ ಕೊಡಲ್ಲ. ಅವ್ರು ಎಂಥ ದೊಡ್ಡ ಪಾಪಿಯಾದ್ರೂ ಅವರಿಗೆ ಜೀವನ ಒಳ್ಳೆಯದನ್ನೇ ಮಾಡುತ್ತೆ. ಕೇಳೋದಕ್ಕೊಂಥರ ಅನ್ನಿಸ್ತಿದೆ ಅಲ್ಲ? ಕೆಟ್ಟವರಿಗೆ ಶಿಕ್ಷೆ ಸಿಗಲ್ಲ, ಒಳ್ಳೆಯವರಿಗೆ ನ್ಯಾಯ ಸಿಗಲ್ಲ ಅನ್ನೋದು ಅನ್ಯಾಯ ಅನ್ಸುತ್ತೆ ಅಲ್ವಾ? ಆದ್ರೆ ಅವನ ಜೀವನದಲ್ಲಿ ಸೇಮ್ ಟು ಸೇಮ್ ಹೀಗೆ ಆಗೋದು. ಅವ್ನು ಮೋಸ ಮಾಡ್ತಾನೆ, ಸುಳ್ಳು ಹೇಳ್ತಾನೆ, ಕೊಲೆ ಮಾಡ್ತಾನೆ, ದರೋಡೆ ಮಾಡ್ತಾನೆ, ನೊಂದ ಜನರನ್ನ ದಯೆ ಇಲ್ದೇನೆ ತುಳಿತಾನೆ. ಆದ್ರೂ ಅವನು ಏನೇ ಕೆಟ್ಟ ಕೆಲಸ ಮಾಡಿದ್ರು, ಅವನಿಗೆ ಎಷ್ಟೇ ಒಂದರ ಮೇಲೆ ಒಂದು ಘೋರ ಶಾಪ ಸಿಕ್ಕಿದ್ರೂ ಅವನಿಗೆ ಕೆಟ್ಟದೇನೂ ಆಗೋದೇ ಇಲ್ಲ. ಉಲ್ಟಾ ಅವನು ಬೆಳೀತಾ ಹೋಗ್ತಾನೆ, ಶ್ರೀಮಂತ ಆಗ್ತಾನೆ, ಸುತ್ತಮುತ್ತಲಿನ ಊರಲ್ಲೆಲ್ಲ ಎಲ್ರಿಗಿಂತಲೂ ಶಕ್ತಿಶಾಲಿಯಾಗಿ ಬೆಳಿತಾನೆ. ಅಷ್ಟಲ್ಲದೆ ಒಂದಿನ ಅವನು ಭಗವಂತನಿಗೆ ಚಾಲೆಂಜ್ ಮಾಡ್ತಾನೆ, ನೀನ್ ಏನ್ ಮಾಡ್ಕೋತೀಯ ಮಾಡ್ಕೋ, ನಾನು ನೋಡ್ತೀನಿ ಅಂತ. ಸೂರ್ಯ ಒಂದು ಬಡ ಪರಿವಾರದಲ್ಲಿ ಜನ್ಮ ಪಡಿತಾನೆ. ಅವನು ತುಂಬಾ ಒಳ್ಳೆ ಬುದ್ಧಿವಂತ ಆಗಿರ್ತಾನೆ. ಆದ್ರೆ ಅವನಲ್ಲಿ ಅಷ್ಟೇ ಹೆಚ್ಚು ಅಹಂಕಾರ ಕೂಡ ತುಂಬಿರುತ್ತೆ. ಅವನು ದೊಡ್ಡವನಾದಾಗೆ ಅವನಿಗೆ ಈ ವಿಧಿ, ಭಾಗ್ಯ, ಕರ್ಮ ಎಲ್ಲ ಸುಳ್ಳು, ಕುತಂತ್ರ, ಮೋಸ, ಕೊಲೆ, ದರೋಡೆನೆ ದೊಡ್ಡದು. ಏನೇ ಕೆಟ್ಟ ಕೆಲಸ ಮಾಡಿದ್ರು ನಮಗೇನೂ ಆಗಲ್ಲ, ಈ ಕರ್ಮ ಗಿರ್ಮ ಅನ್ನೋ ಕಂತೆ ಪುರಾಣ ಎಲ್ಲ ಸುಳ್ಳು. ಒಂದ್ ಪಕ್ಷ ಅದೆಲ್ಲ ನಿಜ ಅನ್ನೋದಾದ್ರೆ ನೋಡೋಣ, ತಂದೆ ತಾಯಿಯನ್ನೇ ಸಾಯಿಸ್ಬಿಟ್ರೆ ಏನಾಗುತ್ತೆ ಅಂತ ಅಂತ ಸೂರ್ಯ ಅವ್ರ ತಂದೆ ತಾಯಿಯನ್ನೇ ವಿಷ ಹಾಕಿ ಸಾಯಿಸ್ಬಿಡ್ತಾನೆ. ಅವನಿಗೆ ಅದರಿಂದ ಏನು ಕೆಟ್ಟದಾಗಲ್ಲ, ಬದಲಾಗಿ ಅವನಿಗೆ ಮೋಸ ಮಾಡೋದಕ್ಕೆ ಹೊಸ ಹೊಸ ದಾರಿಗಳು ಸಿಗುತ್ತೆ. ಹಾಗಾಗಿ ಅವನು ಹೆತ್ತ ತಂದೆ ತಾಯಿಯನ್ನೇ ಕೈಯಾರೆ ಸಾಯಿಸಿದ್ರು ನನಗೇನೂ ಆಗ್ಲಿಲ್ಲ, ಇನ್ನು ಸಮಾಧಾನ ಇಲ್ಲದೆ ಇರೋರ್ನ ಬರೀ ಮೋಸ ಮಾಡಿದ್ರೆ ಏನಾಗುತ್ತೆ ತಗೋ ಅಂತ ಸೂರ್ಯ ಜನರಿಗೆ ಒಂದರ ಮೇಲೆ ಒಂದು ಮೋಸ ಮಾಡ್ತಾ, ದರೋಡೆ ಮಾಡ್ತಾ, ಇನ್ನು ಕೆಲವೊಂದ್ಸಲ ಕೊಲೆನೂ ಮಾಡ್ತಾ, ನಿನಗದಾಗ ಇದಾಗ ನಮಗ್ ಬಂದ ಪರಿಸ್ಥಿತಿನೇ ನಿನಗೂ ಬರ್ಲಿ ಅಂತೆಲ್ಲ ಶಾಪ ಹಾಕಿಸ್ಕೊಂಡ್ರು ಅವನು ಇನ್ನಷ್ಟು ಶ್ರೀಮಂತ ಆಗ್ತಾ ಅದ್ದೂರಿಯಿಂದ ಬೆಳಿತಾನೆ. ಹೀಗಿರ್ಬೇಕಾದ್ರೆ ಒಂದಿನ ಅವನು ಸಂತೆಗೆ ಹೋಗೋ ದಾರಿಯಲ್ಲಿ ಒಬ್ಬ ಮುದುಕ ಜನನ್ನ ಲೂಟಿ ಮಾಡೋದಕ್ಕೆ ಅಂತ ಅವರನ್ನ ಚಾಕುವಿಂದ ಚುಚ್ಬಿಡ್ತಾನೆ. ಪಾಪ ವಯಸ್ಸಾಗಿದ್ದ ಅಜ್ಜ ರಕ್ತ ಸೋರ್ತಿದ್ರಿಂದ ನರಳಾಡ್ತಾ ಕೆಳಗ್ ಬಿದ್ದು ಸೂರ್ಯನಿಗೆ, ನೀನು ಬಹಳ ದಿನಗಳಿಂದ ವಿಧಿಯನ್ನ ಸೋಲ್ಸಿದೀನಿ ಅನ್ಕೊಂಡು ವಿಧಿಯ ಘೋರ ಆಟವನ್ನ ಅರ್ಥ ಮಾಡ್ಕೊಳ್ದೆ ಇಲ್ಲೂ ತನಕ ಬಂದಿದ್ಯಾ. ನಿನ್ ಮುಖ ನೋಡಿದ್ರೆ ನನಗೆ ಪಾಪ ಅನಿಸ್ತಿದೆ, ನನಗೆ ನಿನ್ನ ಭವಿಷ್ಯ ಕಾಣ್ತಿದೆ. ಸದ್ಯದಲ್ಲೇ ನಿನಗೊಬ್ಬ ಸಿಗ್ತಾನೆ, ಅವನು ನಿನ್ನ ಎಲ್ಲ ಪಾಪಗಳಿಗೂ ಉತ್ತರ ಕೊಡ್ತಾನೆ ಅಂತ ಹೇಳ್ತಾರೆ. ಆಗ ಸೂರ್ಯ ಜೋರಾಗಿ ನಗ್ತಾ, ಲೋ ಮುದಿಯ, ನಿನ್ ಥರನೇ ಎಷ್ಟೋ ಜನ ಆಗ್ಲೇ ನನಗೆ ಶಾಪ ಕೊಟ್ಟಾಗಿದೆ, ಈಗ ನಿನ್ ಮಾತಿಂದ ಏನಾಗಂಗಿದೆಯೋ ಅಯ್ಯೋ ಅಂತ ಹೇಳ್ತಾನೆ. ಆದ್ರೆ ಅವನ ಮಾತು ಕೇಳೋ ಅಷ್ಟರಲ್ಲಿ ಪಾಪ ಅಜ್ಜ ಪ್ರಾಣ ಬಿಟ್ಬಿಟ್ಟಿರ್ತಾರೆ. ಸ್ವಲ್ಪ ದಿನಗಳಾದ್ಮೇಲೆ ಸೂರ್ಯ ಅವನು ಪಾಪದಿಂದ ಸಂಪಾದನೆ ಮಾಡಿದ್ದ ಹಣದಿಂದ ಒಂದು ವ್ಯಾಪಾರ ಶುರು ಮಾಡ್ತಾನೆ. ಅವನು ಅದರಲ್ಲೂ ಜನರಿಗೆ ಅನ್ಯಾಯ ಮಾಡ್ತಾನೆ, ಅವನ ಪ್ರತಿಸ್ಪರ್ಧಿಗಳನ್ನೆಲ್ಲ ಸಾಯಿಸ್ತಾನೆ. ಅವನು ಎಷ್ಟು ಹೆಚ್ಚು ಪಾಪ ಮಾಡ್ತಾನೋ ಅವನಷ್ಟೇ ಅದ್ದೂರಿಯಾಗಿ ಬೆಳೀತಿರ್ತಾನೆ. ಒಂದಿನ ಅವನು ಅವನು ಕಟ್ಸಿದ್ದ ಭವ್ಯವಾದ ಮೂರ್ನಾಲ್ಕು ಅಂತಸ್ತಿನ ಮನೆಯ ಮಹಡಿ ಮೇಲೆ ನಿಂತ್ಕೊಂಡು ಕೆಳಗಿರೋ ಜನರನ್ನ ನೋಡಿ ಅವ್ರು ಹೇಳ್ತಾರೆ ಇದು ವಿಧಿ ಅಂತ, ಆದ್ರೆ ನಾನು ಹೇಳ್ತೀನಿ ಇದು ನನ್ನ ತಾಕತ್ತು ಅಂತ.
ಈ ಧರ್ಮ ಕರ್ಮ ವಿಧಿ ಯಾವುದು ನನ್ನನ್ನು ಏನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಗಹಗಹಿಸಿ ನಗ್ತಾ ಕೈಲಾಗ್ದಿರೋರು ಶಾಪ ಹಾಕ್ತಾರೆ. ನಿನ್ ನಾಶ ಆಗ ಅಂತೆ. ಎಲ್ಲಿ ನಾಶ? ನಾನು ಇನ್ನೂ ಬೆಳೀತಿದ್ದೀನಿ, ನಿನಗೆ ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ ಅಂತೆ. ನೋಡು ಎಷ್ಟು ದಷ್ಟಪುಷ್ಟವಾಗಿದ್ದೀನಿ, ನಿನ್ನ ಹೆಂಡತಿ ಕುಂಕುಮ ಅಳಿಸ್ಲಿ ಅಂತೆ. ನನ್ನ ಮದುವೆನೇ ಆಗಲ್ಲ, ಯಾರು ಕುಂಕುಮ ಅಳಿಸುತ್ತೆ? ನಿನ್ನ ಸತ್ಯ ನಾಶ ಆಗ ಅಂತೆ. ನಾನು ಸತ್ಯ ಹೇಳೋದೇ ಇಲ್ಲ, ಎಲ್ಲ ಸುಳ್ಳೇ ಹೇಳೋದು, ಇನ್ನೇ ನಾಶ ಆಗುತ್ತೆ. ಯಾರನ್ನಾದ್ರೂ ಸಾಯಿಸ್ಬಿಟ್ರೆ ಅವ್ರ ಮನೆಯವರು ನೀನು ಕೂಡ ಯಾರನ್ನಾದ್ರೂ ಕಳ್ಕೊಂಡು ನಮ್ಮ ಹಾಗೇನೆ ನೆರಳಾಡ್ತೀಯಾ ಅಂತ ಹೇಳ್ತಾರೆ. ಆದರೆ ನನಗೆ ಹೆಂಡತಿ, ಮಕ್ಕಳು, ಸಂಬಂಧಿಕರು ಯಾರೂ ಇಲ್ಲ, ನಾನು ಮಾಡ್ಕೊಳ್ಳೋದೇ ಇಲ್ಲ, ಇನ್ಯಾರಿಗಾಗಿ ವ್ಯಥೆ ಪಡಲಿ? ಯಾವ ಶಾಪನೂ ನನಗೆ ಅಂಟದೇ ಇರೋ ಹಾಗೆ ನಾನು ಎಲ್ಲ ಕಡೆಯಿಂದನೂ ಸುರಕ್ಷಿತವಾಗಿದ್ದೀನಿ. ನಾನೊಂಥರ ಪಾಪ ಮಾಡೋಕ್ಕೆ ಅಂತಲೇ ಹುಟ್ಟಿರೋ ಪುಣ್ಯಾತ್ಮ ಇದ್ದಾಗೆ. ನಾನು ಸತ್ರು ಕಳ್ಕೊಳ್ಳೋದಕ್ಕೆ ಏನಿದೆ, ಆರಾಮವಾಗಿ ಸಾಯ್ತೀನಿ. ರೋಗ ಬಂದು ನರಳಾಡಿದ್ರೂ ಪರವಾಗಿಲ್ಲ, ನಾನಾಗ್ಲೂ ಸ್ವಲ್ಪ ಜನರಿಗೆ ಆ ರೋಗನ ಅಂಟಿಸೇ ಸಾಯೋದು, ಸುಮ್ಮನೆ ಅಂತೂ ಸಾಯಲ್ಲ. ನೀನು ಏನು ಮಾಡ್ಕೋತೀಯ ಮಾಡ್ಕೋ, ನಾನು ಎಲ್ಲ ಕಡೆಯಿಂದನೂ ಸುರಕ್ಷಿತವಾಗಿದ್ದೀನಿ. ಅದಕ್ಕೆ ನಾನು ನೀನು ಸೃಷ್ಟಿ ಮಾಡಿರೋ ಈ ಹುಳು ಮಾನವರನ್ನ ನಾನು ಬದುಕಿರೋ ತನಕನೂ ತುಳಿತಾನೆ ಇರ್ತೀನಿ, ಅವ್ರನ್ನ ತುಳಿದು ಬೆಳೀತಾನೆ ಇರ್ತೀನಿ. ಆದ್ರೂ ನೀನ್ ನನಗೇನು ಮಾಡ್ಕೊಳಕ್ಕಾಗಲ್ಲ ಅಂತ ಆ ಭಗವಂತನಿಗೇನೆ ಸವಾಲ್ ಹಾಕ್ತಾನೆ. ಅವತ್ತು ರಾತ್ರಿನೇ ಅವನ ಮನೆಗೆ ಒಬ್ಬ ಭಿಕ್ಷುಕ ಬಂದು ಬಾಗಿಲು ತಟ್ತಾನೆ. ಸೂರ್ಯ ಬಂದು ಬಾಗಿಲು ತೆಗೆದು ಆ ಭಿಕ್ಷುಕನನ್ನ ನೋಡಿದಾಗ ಆ ಭಿಕ್ಷುಕನ ಕಣ್ಣಲ್ಲಿ ಒಂದು ಕಾಂತಿ, ಅವನ ಮುಖದಲ್ಲಿ ಒಂದು ತೇಜಸ್ಸು ನೋಡ್ತಾನೆ. ಆ ಭಿಕ್ಷುಕ ಸೂರ್ಯನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಾನು ನಿನ್ನ ಹಾಗೆ ಇದ್ದೆ, ಆದ್ರೆ ಈಗ ಹೀಗಾಗಿದ್ದೀನಿ, ನೀನ್ ನನ್ನ ಹಾಗಂತೂ ಆಗಲ್ಲ ಆದ್ರೆ ಅಂತ ಮುಂದೆ ಹೇಳೋ ಅಷ್ಟರಲ್ಲೇ ಸೂರ್ಯ, ಲೇ ಮುದ್ಕ, ನಾನು ನಿನ್ನ ಹಾಗಾಗ್ತೀನ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು, ಜಾಸ್ತಿ ಮಾತಾಡ್ಬೇಡ ತಗೋ ಅಂತ ಆ ಭಿಕ್ಷುಕನ ಮುಖದ ಮೇಲೆ ಒಂದ್ ರೂಪಾಯಿ ಎಸ್ದು ಆ ಭಿಕ್ಷುಕನಿಗೆ, ಈ ವಿಧಿಗಿದಿ ಎಲ್ಲ ಸುಳ್ಳು, ನಮ್ಮ ಹಣೆ ಬರಹವನ್ನ ನಾವೇ ತಾಕತ್ತಿನಿಂದ ಬರ್ಕೊಳ್ಳೋದು, ನಾನಾಗ್ಲೇ ನಂದು ಬರ್ಕೊಂಡಾಗಿದೆ ಅಂತ ಧಪ್ ಅಂತ ಬಾಗಿಲು ಹಾಕೊಂಡು ಜೋರಾಗಿ ನಗ್ತಾ ಒಳಗಡೆ ಹೋಗಿ ಮಲಗ್ತಾನೆ. ಕಾಲ ಕಳೆದಂತೆ ಸೂರ್ಯನ ದುರಾಸೆ, ಅಹಂಕಾರ ಇನ್ನೂ ಹೆಚ್ಚು ಬೆಳೀತಾನೆ ಹೋಗುತ್ತೆ. ಅವನು ಕುಟುಂಬಗಳನ್ನ ಹಾಳು ಮಾಡ್ತಾನೆ, ಮನೆಗಳನ್ನ ನಾಶ ಮಾಡ್ತಾನೆ, ಸ್ವಂತ ಸ್ನೇಹಿತರನ್ನೇ ಮೋಸ ಮಾಡ್ತಾನೆ. ಇಡೀ ಜಗತ್ತೇ ಅವನಿಗೆ ಶಾಪ ಕೊಡುತ್ತೆ. ಆದ್ರೂ ಅವನ ಅದೃಷ್ಟ ಅವನಿಗೆ ಒಳ್ಳೆಯದನ್ನೇ ಮಾಡ್ತಿರುತ್ತೆ. ಅವನು ಕರ್ಮವನ್ನ, ವಿಧಿಯನ್ನ ನಂಬ್ದವರನ್ನ ಆಡ್ಕೊಂಡು ಅವರಂತ ಮುರುಕರು ಬೇರೆ ಯಾರೂ ಇಲ್ಲ ಅಂತ ನಗ್ತಿರ್ತಾನೆ. ಒಂದಿನ ಅವನು ಅವನ ಚಿನ್ನದ ಅರಮನೆ ಮೇಲೆ ನಿಂತ್ಕೊಂಡು ಆಕಾಶದ ಕಡೆ ಬೆರಳು ಮಾಡಿ ಘರ್ಜಿಸ್ತಾ ಹೇಳ್ತಾನೆ, ಎಲ್ಲಿ ನಿನ್ನ ಕರ್ಮ, ನಿನ್ನ ವಿಧಿ, ನಿನ್ನ ಧರ್ಮ, ನಿನ್ನ ನ್ಯಾಯ ಎಲ್ಲವನ್ನು ನಾನಾಗ್ಲೇ ತುಳ್ದಾಗಿದೆ ಅಲ್ವಾ? ನಾನು ಮುಟ್ಟಕ್ಕಾಗದೆ ಇರೋನು. ಈ ಕರ್ಮ ಧರ್ಮ ಹಾಗಿರ್ಲಿ, ಸ್ವತಃ ನೀನು ಕೂಡ ನಂದೇನು ಕಿತ್ಕೊಳಕ್ಕಾಗಲ್ಲ ಅಂತ ಜೋರಾಗಿ ನಗ್ತಾನೆ. ಅದೇ ತಕ್ಷಣ ಅವನು ಕಿರಿಚಿ ಜಂಬಪಟ್ಟ ಮರುಕ್ಷಣನೇ ಅವನಿಗಾದ ಅತಿಯಾದ ಸಂತೋಷದ ಕಾರಣ ಅವನಿಗೆ ಹೃದಯಾಘಾತ ಆಗಿ ಅವನು ಕೆಳಗೆ ಬಿದ್ದು ಒದ್ದಾಡೋದಕ್ಕೆ ಶುರು ಮಾಡ್ತಾನೆ. ಆದ್ರೂ ಅವನ ಸಾವಿನ ಕೊನೆ ಕ್ಷಣದಲ್ಲೂ ಅವನ ನೋವಲ್ಲೂ ಅವನು ಮುಗುಳ್ನಗ್ತಾ ಭಗವಂತನಿಗೆ, ನೋಡಿದ್ಯಾ, ಕೊನೆಗೂ ನೀನ್ ನನಗೆ ಒಳ್ಳೆ ಸಾವೇ ಕೊಡ್ತಿದ್ಯಾ, ಇಲ್ಲಿಗೆ ಸಾಬೀತಾಗುತ್ತೆ ಈ ವಿಧಿ ಆಟ, ಕರ್ಮ ಗಿರ್ಮ ಏನೂ ಇಲ್ಲ, ಎಲ್ಲ ಸುಳ್ಳು ಅಂತ. ನಾನೇ ಗೆದ್ದಿದ್ದು, ನನ್ನ ಕರ್ಮ ಅನ್ನೋ ಸುಳ್ಳು ಕೊನೆಗೂ ನನ್ನನ್ನು ದಂಡಿಸೋದಕ್ಕೆ ಆಗ್ಲೇ ಇಲ್ಲ ಅಂತ ಹೇಳ್ತಾನೆ. ಆಗ ತಕ್ಷಣ ಆಕಾಶದಲ್ಲಿ ಜೋರಾಗಿ ಗುಡುಗು ಸಿಡಿಲು ಬಡಿತಾ ಒಂದು ದಿವ್ಯ ಬೆಳಕಿನ ಜೊತೆ ಒಂದು ಅದೃಶ್ಯವಾಣಿ ಸೂರ್ಯನಿಗೆ ಕೇಳಿಸುತ್ತೆ.
ಅಯ್ಯೋ ಮೂರ್ಖ, ಯಾರು ಹೇಳಿದ್ದು ಕರ್ಮ ಶಿಕ್ಷೆ ಕೊಡೋದಕ್ಕಿರೋದು ಅಂತ? ತಗೋ ನೋಡು ಅಂತ ಸೂರ್ಯನ ಆತ್ಮವನ್ನ ಅವನ ದೇಹದಿಂದ ಹೊರತೆಗೆದು ಅವನು ಯಾರಿಗೆಲ್ಲ ಮೋಸ ಮಾಡಿದ್ನೋ, ಯಾರ ಪರಿವಾರವನ್ನೆಲ್ಲ ನಾಶ ಮಾಡಿದ್ನೋ, ಯಾರನ್ನೆಲ್ಲ ಅವನು ಸಾಯಿಸಿದ್ನೋ ಅವರೆಲ್ಲರ ಭವಿಷ್ಯವನ್ನ ಭಗವಂತ ಸೂರ್ಯನಿಗೆ ದಿವ್ಯ ದೃಷ್ಟಿಯಿಂದ ತೋರಿಸ್ತಾನೆ. ಸೂರ್ಯ ಹೃದಯಾಘಾತದಿಂದ ಸತ್ತ ನಂತರ ಅವನು ಮೋಸದಿಂದ ದೋಚಿ ಮಾಡಿದ್ದ ಹಣ, ಆಸ್ತಿ ಎಲ್ಲ ಅಲ್ಲಿನ ಆಡಳಿತ ಮಂಡಳಿಯ ಪಾಲಾಗಿರುತ್ತೆ. ಮತ್ತೆ ಆ ಹಣದಿಂದ ಊರಿಗೆಲ್ಲ ಒಳ್ಳೆದೇ ಆಗಿರುತ್ತೆ. ಯಾರೆಲ್ಲ ಹಣ ಆಸ್ತಿ ಕಳ್ಕೊಂಡಿದ್ರೋ ಅವರಿಗೆಲ್ರಿಗೂ ಕರ್ಮ ದುಪ್ಪಟ್ಟು ವಾಪಸ್ ಕೊಟ್ಟಿರುತ್ತೆ. ಯಾರನ್ನೆಲ್ಲ ಅವನು ಸಾಯಿಸಿದ್ನೋ ಅವರೆಲ್ಲರೂ ಅವರವರ ಮನೆಯಲ್ಲೇ ಯಾವುದೋ ಒಂದು ರೂಪದಲ್ಲಿ ಮರುಜನ್ಮ ಪಡೆದಿರ್ತಾರೆ. ಸೂರ್ಯನಿಂದ ಕೊಲ್ಲಲ್ಪಟ್ಟಿರೋರೆಲ್ಲ ಅವರವರ ಮಕ್ಕಳ ಹೊಟ್ಟೆಯಲ್ಲೇ, ಇಲ್ಲ ಅವ್ರು ಯಾರನ್ನ ಅತಿ ಹೆಚ್ಚು ಪ್ರೀತಿಸಿದ್ರೋ ಅವರ ಹೊಟ್ಟೆಯಲ್ಲೇ ಮರುಜನ್ಮ ಪಡೆದಿರ್ತಾರೆ. ಮತ್ತೆ ಅವರ ನಡವಳಿಕೆಯಿಂದ ಮನೆಯವರಿಗೆ ಅವರು ಮರುಜನ್ಮ ಪಡೆದಿದ್ದಾರೆ ಅಂತ ಗೊತ್ತಾಗಿ ಸೂರ್ಯನಿಂದ ನೋವಿಗೀಡಾಗಿದ್ದ ಜನರೆಲ್ಲ ದುಪ್ಪಟ್ಟು ಸುಖ, ಶಾಂತಿ, ನೆಮ್ಮದಿ, ಸಂತೋಷದಿಂದ ಜೀವನ ಕಳೀತಿರ್ತಾರೆ. ಅವನು ನಾಶ ಮಾಡಿದ್ದ ವ್ಯವಹಾರಗಳೆಲ್ಲ ಮತ್ತೆ ಚೆನ್ನಾಗಿ ಪುನರ್ನಿರ್ಮಾಣ ಆಗಿರುತ್ತೆ. ಅವನು ಅವನ ಶಕ್ತಿಯಿಂದ ಛಿದ್ರ ಮಾಡಿದ್ದ ಪರಿವಾರಗಳೆಲ್ಲ ಕರ್ಮ ಹಾಗೂ ಭಗವಂತನ ಕೃಪಾದೃಷ್ಟಿಯಿಂದ ಮೊದಲಿಗಿಂತಲೂ ಹೆಚ್ಚು ಉನ್ನತಿ ಹಾಗೂ ಸಂತೋಷವಾಗಿರುತ್ತೆ. ಸೂರ್ಯ ಅವನ ಇಡೀ ಜೀವನದಲ್ಲಿ ಯಾರಿಗೆಲ್ಲ ಅನ್ಯಾಯ ಮಾಡಿದ್ನೋ ಅವರೆಲ್ಲರ ಸುಖ ಜೀವನ ಅವನಿಗೆ ದಿವ್ಯ ದೃಷ್ಟಿಯಿಂದ ಒಂದೇ ಒಂದು ಕ್ಷಣದಲ್ಲಿ ಕಾಣಿಸುತ್ತೆ. ಅದನ್ನ ನೋಡಿ ಸೂರ್ಯ, ಇಲ್ಲ, ಹೀಗಾಗೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಎಲ್ಲರ ಸುಖ ಸಂತೋಷವನ್ನ ಕಿತ್ಕೊಂಡಿದ್ದೆ, ಅವರೆಲ್ಲರೂ ಈಗ ನರಳಾಡ್ತಿರ್ಬೇಕಾಗಿತ್ತು, ಇದಾಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಪಟ್ಟ ಪ್ರಯತ್ನ ಎಲ್ಲ ಹಾಳಾಯ್ತು ಅಂತ ಹೇಳ್ತಾನೆ. ಆಗ ಆ ದಿವ್ಯವಾಣಿ ಹೇಳುತ್ತೆ, ಅದನ್ನೇ ಕರ್ಮ ಅನ್ನೋದು ಸೂರ್ಯ. ಕರ್ಮ ಇರೋದು ಶಿಕ್ಷೆ ಕೊಡಕ್ಕಲ್ಲ, ಅದು ಸಕಲ ಜೀವಿಗಳನ್ನು ಸಮತೋಲನದಿಂದ ಇಡೋದಕ್ಕಿರೋದು. ಕರ್ಮ ಯಾರಿಗೂ ಶಿಕ್ಷೆ ಕೊಡೋದಿಲ್ಲ, ಅದು ನೀವು ಬೇರೆಯವ್ರಿಗೆ ಏನ್ ಕೊಟ್ಟಿರ್ತೀರೋ ಅದನ್ನೇ ಕರ್ಮ ಯಾರಿಗೇನ್ ತಲುಪಿಸ್ಬೇಕೋ ಅದನ್ನ ಸರಿಯಾಗಿ ಬಡ್ಡಿ ಸಮೇತ ವಾಪಸ್ ಕೊಡುತ್ತೆ ಅಷ್ಟೇ. ಅದು ಎಲ್ರಿಗೂ ಶಿಕ್ಷೆ ಅನ್ಸುತ್ತೆ. ಆಗ ಸೂರ್ಯ, ಯಾರ ಜೀವನ ಸರಿಯಾದ್ರೆ ಏನು, ಹಾಳಾಗಿ ಹೋದ್ರೇನು, ನನಗೇನಾಗಬೇಕು, ಆದರೂ ನಾನು ಅಷ್ಟೆಲ್ಲ ಮಾಡಿದ್ರು, ಅಷ್ಟೆಲ್ಲ ಪಾಪದ ಕೆಲಸ ಮಾಡಿದ್ರು ನೀನು ನನಗೆ ಸುಲಭ ಸಾವೇ ಕೊಡಬೇಕಾಯ್ತು, ಹಾಗಾಗಿ ನಾನು ಈಗಲೂ ಸೋಲ್ಲಿಲ್ಲ, ನಾನೇ ಗೆದ್ದಿದ್ದು ಅಂತ ಹೇಳ್ತಾನೆ. ಆಗ ದಿವ್ಯವಾಣಿ, ನಿನ್ನ ಹೆಸರು ಸೂರ್ಯ ಅಂತ ಯಾಕಿದೆ ಗೊತ್ತಾ? ಸೂರ್ಯ ಮೊದಲು ಉದಯಿಸ್ತಾನೆ, ಆಮೇಲೆ ಉರಿತಾನೆ, ಕೊನೆಗೆ ಅಸ್ತ ಆಗ್ತಾನೆ. ಆದ್ರೆ ನಾಳೆ ಸೂರ್ಯ ಮತ್ತೆ ಉದಯಿಸಲೇಬೇಕು, ಮತ್ತೆ ಅಸ್ತ ಆಗ್ಲೇಬೇಕು. ಹಾಗೆ ನೀನು ಕೂಡ, ನೀನು ಹೋದ ಜನ್ಮದಲ್ಲಿ ನನ್ನ ಪರಮ ಭಕ್ತನಾಗಿದ್ದೆ, ಹಾಗಾಗಿ ನಾನೇ ಸ್ವತಃ ನಿನ್ನ ಭಾಗ್ಯ ಬರ್ತಿದ್ದೆ. ಆದರೆ ನೀನು ನಿನ್ನ ಕುಕರ್ಮಗಳ ಕಾರಣ, ನಿನ್ನ ಅಹಂಕಾರದಿಂದ ಎಲ್ಲವನ್ನೂ ನಾಶ ಮಾಡಿ, ನಿನ್ನ ತಂದೆ ತಾಯಿಯನ್ನ ಹತ್ಯೆ ಮಾಡಿ ನಿನ್ನ ಭಾಗ್ಯವನ್ನ ನೀನೇ ನಾಶ ಮಾಡಿಕೊಂಡೆ. ನಿನ್ನ ಪೂರ್ವಜನ್ಮದ ಪುಣ್ಯದ ಕಾರಣ ನೀನು ಈ ಜನ್ಮದಲ್ಲಿ ಇಷ್ಟೆಲ್ಲ ಮಾಡಿದ್ರು, ನಿನ್ನ ತಪ್ಪುಗಳನ್ನೆಲ್ಲ ನಾನು ಸರಿ ಮಾಡಬೇಕಾಯ್ತು. ಆದರೆ ನೀನು ಅದನ್ನೆಲ್ಲ ಗಮನಿಸಲೇ ಇಲ್ಲ. ಆದರೆ ಈಗ ನಿನ್ನ ಆಯಸ್ಸು ಮುಗ್ದಿದೆ, ನಿನ್ನ ಈ ಜನ್ಮದ ಅಂತ್ಯ ಕೂಡ ಬಂದಾಗಿದೆ. ಹಾಗೆ ನಿನ್ನ ಪುಣ್ಯ ಎಲ್ಲ ಅಳಿಸಿ ಪಾಪದ ಕೊಡನೂ ತುಂಬಾಗಿದೆ. ಆದರೆ ನೀನು ಮಾಡಿರೋ ಪಾಪಗಳ ಸಂಖ್ಯೆ ಹೆಚ್ಚಿದೆ, ನಿನಗೆ ಸಿಕ್ಕಿರೋ ಶಾಪಗಳ ಫಲ ಈ ಜನ್ಮದಲ್ಲಿ ಸಂಪೂರ್ಣ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ನೀನ್ ಏನೇ ಮಾಡಿದ್ರು ನಿನಗೆ ಶಿಕ್ಷೆ ಸಿಗ್ಲಿಲ್ಲ ಅಂದ್ಯಲ್ಲ, ಅದು ನಿನ್ನ ಪುಣ್ಯದ ಕಾರಣ. ನೋವು, ದುಃಖ, ಪರಿವಾರದ ವ್ಯಥೆ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂದ್ಯಲ್ಲ, ಅದು ನಿನ್ನ ಅದೃಷ್ಟದ ಕಾರಣ. ಆದ್ರೆ ಶಾಪಗಳು ಫಲಕಾರಿಯಾಗಲ್ಲ ಅಂದ್ಯಲ್ಲ, ಅದು ನಿನ್ನ ಮೂರ್ಖತನ. ಬಾ, ನಾನು ನಿನಗೆ ತೋರಿಸ್ತೀನಿ ಶಿಕ್ಷೆ ಅಂದ್ರೇನು, ಪರಿವಾರದ ವ್ಯಥೆ ಹೇಗಿರುತ್ತೆ, ನ್ಯಾಯ ಅಂದ್ರೇನು, ಪಾಪದ ಫಲ ಅಂದ್ರೇನು, ಶಾಪದ ತಾಪ ಹೇಗಿರುತ್ತೆ ಅಂತ ಅಂತ ಹೇಳಿ ಆ ದಿವ್ಯ ಬೆಳಕು ಮರೆಯಾಗಿ ಆ ವಾಣಿ ನಿಂತು ಹೋಗುತ್ತೆ. ಹಾಗೆ ಸೂರ್ಯನ ಆತ್ಮ ಕೂಡ ಅಗಾಧವಾದ ಅಂಧಕಾರದಲ್ಲಿ ಮುಳುಗೋಗುತ್ತೆ. ಕೆಲವು ದಿನಗಳಾದ್ಮೇಲೆ ಸೂರ್ಯನ ಮರುಜನ್ಮ ಒಂದು ದೊಡ್ಡ ತುಂಬಿದ ಪರಿವಾರದಲ್ಲಿ ಆಗುತ್ತೆ. ಆ ಪರಿವಾರದಲ್ಲಿ ಅವನಿಗೆ ಅಪ್ಪ, ಅಮ್ಮ, ಅಜ್ಜಿ, ತಾತ ಹಾಗೂ ಅಣ್ಣ ತಂಗಿ ಇದ್ದು ಇನ್ನೂ ಬೇರೆ ಹತ್ತಿರ ಹಾಗೂ ದೂರದ ಸಂಬಂಧಿಕರು ಕೂಡ ಇರ್ತಾರೆ. ಸೂರ್ಯ ದೊಡ್ಡವನಾಗ್ತಾ ಆಗ್ತಾ ಅವನು ಅವನ ದೊಡ್ಡ ಪರಿವಾರ, ಅದರಲ್ಲಿರೋ ಸಾಮರಸ್ಯ ಎಲ್ಲ ನೋಡ್ತಾ, ಇಂಥ ದೊಡ್ಡ ಪರಿವಾರದಲ್ಲಿ ನನ್ನ ಹುಟ್ಟಿಸಿದ್ದಕ್ಕೆ ಧನ್ಯವಾದ ದೇವ್ರೆ, ಹೋದ ಜನ್ಮದಲ್ಲಿ ಎಂಥ ಒಳ್ಳೊಳ್ಳೆ ಪುಣ್ಯದ ಕೆಲಸ ಮಾಡಿದೀನೋ, ಈ ಜನ್ಮದಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಪ್ರತಿದಿನ ದೇವರಿಗೆ ಧನ್ಯವಾದ ಹೇಳ್ತಿರ್ತಾನೆ. ಸೂರ್ಯ ಮತ್ತೆ ಅವನ ಅಣ್ಣ ಇಬ್ರು ರಾಮ ಲಕ್ಷ್ಮಣ ಇದ್ದಾಗಿರ್ತಾರೆ. ಎಲ್ಲ ಚೆನ್ನಾಗೇ ಇರುತ್ತೆ. ಆದ್ರೆ ಹಳೆ ಸಾಲ ಸೂರ್ಯನಿಗೆ ಸಿಗ್ಬೇಕಲ್ಲ, ಹಾಗಾಗಿ ಅವನಿಗೆ ಇದ್ದಕ್ಕಿದ್ದಂತೆ ಕೆಟ್ಟ ಕೆಟ್ಟ ಕನಸುಗಳು ಬೀಳೋದಕ್ಕೆ ಶುರುವಾಗುತ್ತೆ. ಆ ಕನಸುಗಳಲ್ಲಿ ಪ್ರತಿದಿನ ಅವರ ಪರಿವಾರದಲ್ಲಿ ಯಾರಾದರೂ ಒಬ್ರು ಸಾಯ್ತಿರ್ತಾರೆ. ಆ ಕನಸುಗಳಿಂದ ಅವನಿಗೆ ಯಾಕೆ ಹೀಗಾಗ್ತಿದೆ, ನನ್ನ ಜೀವನದಲ್ಲಿ ಏನ್ ನಡೀತಿದೆ, ಯಾಕೆ ಪ್ರತಿದಿನ ಇಂಥ ಕೆಟ್ಟ ಕೆಟ್ಟ ಕನಸು ಬೀಳ್ತಿದೆ ಅಂತ ತುಂಬಾನೇ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಒಂದಿನ ಅವನಿಗೆ ಒಂದು ಭಯಂಕರವಾದ ಕನಸು ಬೀಳುತ್ತೆ. ಆ ಕನಸಲ್ಲಿ ಭಗವಂತ ಅವನಿಗೆ ಅವನು ಹೋದ ಜನ್ಮದಲ್ಲಿ ಮಾಡಿದ ಎಲ್ಲ ದುಷ್ಕೃತ್ಯಗಳನ್ನ ತೋರಿಸ್ತಾನೆ. ಹಾಗೆ ಅವನು ಭಗವಂತನಿಗೆ ಸವಾಲ್ ಹಾಕಿದ್ದನ್ನ, ಅವನು ಮತ್ತೆ ಹುಟ್ಟಿ ಬಂದು ಅವನ ಪಾಪದ ಶಿಕ್ಷೆಯನ್ನ ಅನುಭವಿಸ್ತಾನೆ ಅಂತ ಎಲ್ಲ ವಿಷಯ ಅಚ್ಚುಕಟ್ಟಾಗಿ ಅವನಿಗೆ ಕನಸು ಬೀಳುತ್ತೆ. ಸೂರ್ಯನಿಗೆ ಆ ಕನಸಿನಿಂದ ಅವನ ಹೋದ ಜನ್ಮದ ಪಾಪಗಳೆಲ್ಲ ಸರಿಯಾಗಿ ನೆನಪಿಗೆ ಬರುತ್ತೆ. ಇಲ್ಲಿ ಭಗವಂತನ ಆಟ ಹೇಗಿರುತ್ತೆ ಅಂದ್ರೆ, ಸೂರ್ಯ ಹೋದ ಜನ್ಮದಲ್ಲಿ ಎಷ್ಟು ಜನರನ್ನ ಸಾಯಿಸಿದ್ನೋ ಅಷ್ಟೇ ಜನ ಅವನ ಈ ಜನ್ಮದಲ್ಲಿ ಪರಿವಾರದಲ್ಲಿರ್ತಾರೆ. ಇಪ್ಪತ್ತು ಜನರನ್ನ ಕೊಂದಿದ್ರೆ ಇಪ್ಪತ್ತು, ಐವತ್ತು ಜನರನ್ನ ಕೊಂದಿದ್ರೆ ಐವತ್ತು ಜನ ಅಷ್ಟೇ ಇರ್ತಾರೆ, ಹೆಚ್ಚು ಕಮ್ಮಿ ಒಬ್ರು ಇರಲ್ಲ. ಯಾವಾಗ್ಲಿಂದ ಸೂರ್ಯನಿಗೆ ಅವನ ಹೋದ ಜನ್ಮದ ದುಷ್ಕೃತ್ಯಗಳ ಅರಿವಾಗುತ್ತೋ ಅಲ್ಲಿಂದ ಶುರುವಾಗುತ್ತೆ ಅವನ ಮನೆಯಲ್ಲಿ ಮರಣ ಮೃದಂಗ. ಅವನಿಗೆ ಹೋದ ಜನ್ಮದಲ್ಲಿ ಯಾರೆಲ್ಲ ಏನೆಲ್ಲ ಶಾಪ ಕೊಟ್ಟಿದ್ರೋ ಅವುಗಳೆಲ್ಲ ಒಂದೊಂದಾಗಿ ಈಗ ಪರಿಣಾಮ ಬೀರ್ತಾ ಬರುತ್ತೆ. ಮೊದಲು ಸೂರ್ಯನ ಸಂಬಂಧಿಕರು ಒಬ್ಬೊಬ್ಬರಾಗಿ ತೀರ್ಕೊಳ್ತಾ ಬರ್ತಾರೆ. ಕೆಲವರು ಅಪಘಾತ ಆಗಿ, ಇನ್ನು ಕೆಲವರು ಕಾಯಿಲೆ ಅದು ಇದು ಬಂದು ಒಟ್ಟಾರೆ ಮೂರು ತಿಂಗಳು ಆರು ತಿಂಗಳಿಗೊಮ್ಮೆ ಒಂದು ಸಾವಿನ ಸುದ್ದಿ ಮರಿತಾ ಬಂತು ಅನ್ನೋ ಅಷ್ಟರಲ್ಲಿ ಇನ್ನೊಂದು ಶುರುವಾಗ್ತಿತ್ತು. ಅವನ ದೊಡ್ಡ ಪರಿವಾರ ಎಷ್ಟೊಂದು ಸಾಮರಸ್ಯದಿಂದ ಇತ್ತು ಅಂದ್ರೆ ಅದೊಂದು ಸುಖವಾಗಿರೋ ಸುಂದರ ಜೇನುಗೂಡು ಅನ್ನೋ ಹಾಗಿತ್ತು. ಸೂರ್ಯ ಆ ಜೇನುಗೂಡು ಛಿದ್ರ ಆಗೋದನ್ನ ಕಣ್ಣಾರೆ ನೋಡ್ತಾನೆ. ಅವನು ಕೂಗಿ ಕೂಗಿ ಭಗವಂತನ ಬಳಿ ಕ್ಷಮೆ ಕೇಳ್ತಾನೆ. ನಾನ್ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಅಂತ ಪ್ರತಿದಿನ ಸೂರ್ಯ ನೋವು ದುಃಖದಲ್ಲಿ ವ್ಯಥೆ ಪಡ್ತಿರ್ತಾನೆ. ಅವನ ತಪ್ಪುಗಳನ್ನೆಲ್ಲ ಒಂದು ಪಕ್ಷ ಭಗವಂತ ಕ್ಷಮಿಸಿದ್ರು ಅವನಿಗೆ ಸಿಕ್ಕ ಅಪಾರ ಶಾಪಗಳು ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲ.
ಆಗ ಅವನು ಭಗವಂತನಿಗೆ, ನಾನ್ ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಕೊಡು, ಅದನ್ ಬಿಟ್ಟು ಅವರಿಗೆಲ್ಲ ಯಾಕೆ ಶಿಕ್ಷೆ ಕೊಡ್ತಿದ್ಯಾ? ತಪ್ಪು ಮಾಡಿರೋ ನಾನು, ನನ್ನ ಸಾಯಿಸು, ಆದ್ರೆ ದಯವಿಟ್ಟು ಅವರನ್ನ ಬಾಳಕ್ ಬಿಡು ಅಂತ ಬೇಡ್ಕೋತಾನೆ. ಅವನು ಎಷ್ಟೇ ಅತ್ತು ಕರೆದು ನೋವಿನಿಂದ ಬೇಡ್ಕೊಂಡ್ರೂ ಅವರ ಸಾವು ನಿಲ್ಲಲ್ಲ. ಯಾಕಂದ್ರೆ ಭಗವಂತ ಆ ಆತ್ಮಗಳನ್ನ ವಿಶೇಷವಾಗಿ ಸೂರ್ಯನಿಗೆ ಶಿಕ್ಷೆ ಕೊಡೋದಕ್ಕೆ ಅಂತಾನೆ ಸೃಷ್ಟಿ ಮಾಡಿರ್ತಾನೆ. ಅವುಗಳಿಗೆ ಹೋದ ಜನ್ಮದ ನಂಟಿರಲ್ಲ, ಮುಂದಿನ ಜನ್ಮದ ಗಂಟಿರಲ್ಲ. ಸೂರ್ಯನ ಪರಿವಾರದಲ್ಲಿದ್ದ ಎಲ್ಲ ಜನರು ಸೂರ್ಯನಿಗೆ ಅಗಾಧವಾದ ದುಃಖ ಕೊಡೋದರ ಸಲುವಾಗಿ ಹುಟ್ಟಿರ್ತಾರೆ. ಅವನ ಅಹಂಕಾರದಿಂದ ಅವನಿಗೆ ಹೋದ ಜನ್ಮದಲ್ಲಿ ತನ್ನ ತಂದೆ ತಾಯಿಯ ಬೆಲೆ ಗೊತ್ತಿರಲ್ಲ. ಆದ್ರೆ ಈ ಜನ್ಮದಲ್ಲಿ ಅವನಿಗೆ ಅವರ ಬೆಲೆ ಗೊತ್ತಿರುತ್ತೆ. ಅದಕ್ಕೆ ಅವರು ಕೂಡ ಅವನಿಗೆ ಅಗಾಧವಾದ ದುಃಖ ಕೊಟ್ಟು ಮೇಲೋಗ್ಬಿಡ್ತಾರೆ. ಅವನ ಅಷ್ಟು ದೊಡ್ಡ ಪರಿವಾರ ನೋಡ್ ನೋಡ್ತಾನೆ ಕೆಲವೇ ವರ್ಷಗಳಲ್ಲಿ ಅವನ ಕಣ್ ಮುಂದೆನೆ ನಿರ್ನಾಮ ಆಗ್ಬಿಡುತ್ತೆ. ಆದ್ರೆ ಕೆಲವು ವರ್ಷಗಳಾದ್ಮೇಲೆ ಸೂರ್ಯನಿಗೆ ಮದುವೆಯಾಗಿ ಇಬ್ರು ಮಕ್ಕಳಾಗ್ತಾರೆ. ಸೂರ್ಯ ಇನ್ನೇನ್ ಎಲ್ಲ ಸರಿ ಹೋಯ್ತು, ಇನ್ ಮುಂದೆ ನಾನು ಸುಖವಾಗಿರ್ತೀನಿ ಅನ್ನೋ ಅಷ್ಟರಲ್ಲಿ ಅವನ ಪ್ರೀತಿಯ ಅಣ್ಣ ಸೂರ್ಯನಿಗೆ ಆಸ್ತಿ ವಿಚಾರದಲ್ಲಿ ಮೋಸ ಮಾಡ್ಬಿಡ್ತಾನೆ. ಜೀವಕ್ಕೆ ಜೀವ ಆಗಿದ್ದ ಅಣ್ಣ ಅವನ ಎಲ್ಲಾ ಆಸ್ತಿಯನ್ನ ಮೋಸದಿಂದ ಕಿತ್ಕೊಂಡು ಸೂರ್ಯನನ್ನ ಅವನ ಹೆಂಡತಿ ಮಕ್ಕಳ ಜೊತೆ ಬೀದಿ ಪಾಲ್ ಮಾಡ್ಬಿಡ್ತಾನೆ. ಸೂರ್ಯ, ಯಾಕಣ್ಣ ಎಲ್ರು ನಮ್ಮನ್ನ ಬಿಟ್ಟೋದ್ರು, ಈಗ ನೀನು ಹೀಗ್ ಮಾಡ್ತಿದ್ಯಾ, ಯಾಕೆ ನಮಗ್ ಮೋಸ ಮಾಡ್ತಿದ್ಯಾ, ನನ್ ಮಕ್ಳು ನಿನ್ ಮಕ್ಳಿದ್ದಾಗೆ ಅಲ್ವಾ ಅಂತ ಕಂಬನಿ ತುಂಬಿದ ಕಣ್ಣುಗಳಿಂದ ಕೇಳ್ತಾನೆ. ಆಗ ಅವರಣ್ಣ, ನೋಡೋ ತಮ್ಮಯ್ಯ, ದುಡ್ಡು ಅಧಿಕಾರ ಶಕ್ತಿ ಮುಂದೆ ಸಂಬಂಧ ಉಳಿಯಲ್ಲ ಕಣೋ, ನನಗೆ ನಿನಗಿಂತ ಹೆಚ್ಚು ಆಸ್ತಿ ದುಡ್ಡೇ ಮುಖ್ಯ, ಅದನ್ನ ನಿನ್ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳು, ಈ ವಿಧಿ ಗಿಧಿ ಕರ್ಮ ಎಲ್ಲ ಸುಳ್ಳು, ನಮ್ಮ ಹಣೆ ಬರವನ್ನ ನಾವೇ ತಾಕತ್ತಿನಿಂದ ಬರ್ಕೊಳ್ಳೋದು. ನಾನಾಗ್ಲೇ ನಂದು ಬರ್ಕೊಂಡಾಗಿದೆ, ನೀನ್ ನಿನ್ ನೋಡ್ಕೋ, ತಗೋ ಇದನ್ನ ಅಂತ ಒಂದ್ ರೂಪಾಯಿ ನಾಣ್ಯವನ್ನ ಸೂರ್ಯನ ಮುಖದ ಮೇಲೆ ಬಿಸಾಕಿ ಅವನ ಮುಂದೆ ಧಪ್ ಅಂತ ಬಾಗ್ಲು ಹಾಕೊಂಡು ಜೋರಾಗಿ ನಗ್ತಾ ಸೂರ್ಯನ ಅಣ್ಣ ಮನೆ ಒಳಗಡೆ ಹೋಗ್ತಾನೆ. ಆಗ ಸೂರ್ಯನಿಗೆ ಅವನು ಹೋದ ಜನ್ಮದಲ್ಲಿ ಭೇಟಿ ಮಾಡಿದ್ದ ಭಿಕ್ಷುಕನ ನೆನಪಾಗುತ್ತೆ. ಆ ಭಿಕ್ಷುಕ ಸೂರ್ಯನಿಗೆ, ನೀನ್ ನನ್ನ ಹಾಗಂತೂ ಆಗಲ್ಲ, ನನಗಿಂತ ಕೆಟ್ಟ ಸಾವು ನೋಡ್ತೀಯಾ ಅನ್ನೋದಕ್ಕೆ ಹೋಗಿರ್ತಾನೆ. ಆದ್ರೆ ಸೂರ್ಯ ಅವನ ಮಾತನ್ನ ತಡೆದು ಅವನನ್ನ ಅಲ್ಲಿಂದ ಓಡ್ತಿರ್ತಾನೆ. ಸೂರ್ಯನ ಹೋದ ಜನ್ಮದ ಸಿದ್ಧಾಂತನೇ ಅವನಿಗೆ ಈ ಜನ್ಮದಲ್ಲಿ ಮುಳ್ಳಾಗಿರುತ್ತೆ. ಸೂರ್ಯ ಅವನ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ಅಂತ ಮನೆ ಮಠ ಹುಡುಕ್ತಾನೆ. ಹಾಗಾಗಿ ಅವನ ಪಾಪದ ಕಾರಣ, ಅದೃಷ್ಟ ಅಲ್ಲ, ಅವನ ಪಾಪದ ಕಾರಣ ಅವನಿಗೊಂದು ಪಾಳು ಮನೆ ಸಿಗುತ್ತೆ. ಯಾಕಂದ್ರೆ ಅವನು ಅನುಭವಿಸ್ಬೇಕಾಗಿರೋದು ಇನ್ನೂ ಇರುತ್ತೆ, ಹಾಗಾಗಿ ಆ ಮನೆ ಸಿಗುತ್ತೆ ಅವನಿಗೆ. ಸೂರ್ಯ ತನ್ನ ಕುಟುಂಬದ ಜೊತೆ ಅಲ್ಲಿರೋದಕ್ಕೆ ಶುರು ಮಾಡ್ತಾನೆ. ಪರಿವಾರ ನಡೆಸೋದಕ್ಕೆ ಹಣ, ಕಾಸು, ಊಟ ಇಲ್ಲದೆ ಇದ್ದ ಕಾರಣ ಅವನು ತುಂಬಾ ಕಡೆ ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾನೆ. ಆದ್ರೆ ಅವನಿಗೆ ಎಲ್ಲೂ ಕೆಲಸ ಸಿಗೋದೇ ಇಲ್ಲ. ಸೂರ್ಯನಿಗೆ ಕೊನೆಗುಳಿಯೋ ಒಂದೇ ಒಂದು ದಾರಿ ಅಂದ್ರೆ ಭಿಕ್ಷೆ ಬೇಡೋದು. ಆದ್ರೆ ಅವನಿಗೆ ಭಿಕ್ಷೆ ಕೂಡ ಸರಿಯಾಗಿ ಸಿಗ್ತಿರ್ಲಿಲ್ಲ. ಅವನ ಹೆಂಡತಿ ಮಕ್ಕಳು ಸಹ ಅವನಿಗೆ ಸಹಾಯ ಮಾಡೋದಕ್ಕೆ ತುಂಬಾನೇ ಕಷ್ಟಪಡ್ತಾರೆ. ಆದ್ರೆ ಇವನ ಪಾಪದ ಕಾರಣ ಅವರು ಸಹ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಸೂರ್ಯನ ಮಕ್ಕಳು ಹಸಿವು ತಾಳಕ್ಕಾಗದೆ ಕಳ್ಳತನ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೂರ್ಯ ಅವರಿಬ್ಬರಿಗೂ ಕಳ್ತನ ಮಾಡಬಾರ್ದು, ಒಳ್ಳೇದಲ್ಲ ಅಂತ ಅವರನ್ನ ಹೊಡಿತಾನೆ. ಆಗ ಆ ಮಕ್ಕಳು, ಭಿಕ್ಷೆ ಬಿಡೋ ನಿನ್ನಂತ ಕೈಲಾಗದೇ ಇರೋ ಅಪ್ಪನ ಜೊತೆ ಇರೋದಕ್ಕಿಂತ ನಾವೆಲ್ಲಾದ್ರೂ ಹಾಳಾಗಿ ಹೋಗೋದೇ ಉತ್ತಮ ಅಂತ ಹೇಳಿ ಅವರು ತಮ್ಮ ತಾಯಿಯನ್ನ ಕರ್ಕೊಂಡು ಸೂರ್ಯನನ್ನ ಅಬ್ಬೆಪಾರಿ ಮಾಡಿ ಅವನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಸೂರ್ಯನಿಗೆ ಆಗ ಅರ್ಥ ಆಗುತ್ತೆ, ಹುಟ್ಟಿಸಿ ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡಿದ ಮೇಲೆ ಸ್ವಂತ ಮಕ್ಕಳೇ ತಂದೆ ತಾಯಿಯನ್ನ ನಡು ನೀರಿನಲ್ಲಿ ಕೈ ಬಿಟ್ರೆ ಹೇಗಾಗುತ್ತೆ ಅಂತ.
ಸೂರ್ಯನಿಗೆ ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಸಮಯನೇ ಇರಲ್ಲ. ಹಾಗೆ ಅವನಿಗೆ ಒಂದರ ಮೇಲೆ ಒಂದು ಅಗಾಧವಾದ ಶಿಕ್ಷೆ, ನೋವು, ದುಃಖ ಸಿಗ್ತಾನೆ ಇರುತ್ತೆ. ಕಾಲ ಕಳೆದಂತೆ ಸೂರ್ಯ ಅಬ್ಬೆಪಾರಿಯಾಗಿ ಊಟ ನಿದ್ದೆ ಇಲ್ಲದೆ ಹಸಿವಿನಿಂದ ಬೀದಿ ಬೀದಿ ಸುತ್ತಾಡ್ತಿರ್ತಾನೆ. ಅವನು ಹೋದ ಜನ್ಮದಲ್ಲಿ ನನಗೆ ಸುಲಭ ಸಾವು ಕೊಟ್ಟೆ ಅಂತ ತುಂಬಾನೇ ಜಂಬ ಪಟ್ಟಿರ್ತಾನೆ. ಅದಕ್ಕೆ ಈ ಜನ್ಮದಲ್ಲಿ ಅವನು ಏನೇ ಮಾಡಿದ್ರು, ಎಷ್ಟು ಸಲ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಅವನಿಗೆ ಸಾವು ಬರ್ತಾನೆ ಇರಲಿಲ್ಲ. ಸೂರ್ಯನಿಗೆ ಊಟಕ್ಕೆ ಭಿಕ್ಷೆ ಕೂಡ ಸರಿಯಾಗಿ ಸಿಗ್ತಿರಲ್ಲ. ಅವನು ಉಸಿರಾಡಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮೂರ್ ದಿನ ನಾಲ್ಕು ದಿನಕ್ಕೊಂದ್ಸಲ ಕಸದ ತೊಟ್ಟಿಯಲ್ಲೋ ಪ್ರಾಣಿ ಪಕ್ಷಿ ತಿಂದ್ಬಿಟ್ಟಿರೋದು ಅಂತ ಊಟ ಸಿಗ್ತಿರುತ್ತೆ. ಹೀಗೆ ಸೂರ್ಯನಿಗೆ ಭಗವಂತ ಶಿಕ್ಷೆ ಕೊಟ್ರೆ ಎಷ್ಟೊಂದು ಘೋರವಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಗ ಅವನು, ನಾನು ನನ್ನ ಪಾಪದಿಂದ ಹೊರಬರೋದಕ್ಕೆ ಏನ್ ಮಾಡ್ಲಿ, ಹೇಗೆ ನನ್ನ ಪಾಪಗಳನ್ನ ತೊಳಿಲಿ, ನಾನು ಕೇಳ್ದೆ ಅಂತಾನೆ ತಾನೆ ನೀನ್ ನನಗೆ ಈ ಶಿಕ್ಷೆ ಕೊಟ್ಟಿರೋದು, ನನಗೆ ಗೊತ್ತು, ಆದ್ರೆ ಇನ್ನೂ ನನ್ನ ಕೈಯಲ್ಲಿ ಆಗ್ತಿಲ್ಲ, ಸಾಕಪ್ಪ ಈ ಶಿಕ್ಷೆ, ನಾನ್ ನಿನ್ ಮೇಲೆ ಗೆಲ್ಲಕ್ಕಾಗುತ್ತಾ, ನಾನೊಬ್ಬ ಮೂರ್ಖ ಆಗಿದ್ದೆ, ನಿನ್ನ ಮಹಾಶಕ್ತಿಯನ್ನ ಅರ್ಥ ಮಾಡ್ಕೊಳ್ದೇ ಇದ್ದ ನಿನ್ನ ಈ ನತದೃಷ್ಟ ಮಗನನ್ನ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಒಳ್ಳೆ ಮನಸ್ಸಿನಿಂದ ಭಗವಂತನನ್ನ ನೆನೀತಾನೆ. ಸೂರ್ಯ ಅವನ ಪಾಪಗಳ ಫಲವನ್ನೆಲ್ಲ ಅನುಭವಿಸಿದ ಮೇಲೆ ಒಳ್ಳೆ ಮನಸ್ಸಿಂದ ಅವನ ತಪ್ಪನ್ನ ಒಪ್ಕೊಂಡು ಭಗವಂತನಿಗೆ ಶರಣಾಗಿದ್ದಕ್ಕೆ ಭಗವಂತನ ಆ ದಿವ್ಯವಾಣಿ ಸೂರ್ಯನಿಗೆ ಮತ್ತೊಮ್ಮೆ ಕೇಳಿಸುತ್ತೆ. ಭಗವಂತ ಹೇಳ್ತಾನೆ, ನೋಡು ಸೂರ್ಯ, ನಾನು ಯಾರಿಗೂ ದಂಡನೆ ಕೊಡೋದಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಎಲ್ಲ ಜೀವಿಗಳು ನನ್ನ ಮಕ್ಕಳೇ. ಆದ್ರೆ ಮಕ್ಕಳು ದಾರಿ ತಪ್ಪಿದಾಗ ಅವ್ರನ್ನ ಸರಿ ದಾರಿಗೆ ಹೇಗೆ ತರಬೇಕು ಅನ್ನೋದು ಹುಟ್ಟಿಸಿದವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನೀನೊಬ್ಬ ಉತ್ತಮ ಸಾಧುವಿನ ಹಾಗೆ ಪುಣ್ಯಾತ್ಮ ಆಗಿದ್ದೆ, ಆದ್ರೆ ನಿನ್ನ ಅಹಂಕಾರ ಮೂರ್ಖತನದಿಂದ ಹೋದ ಜನ್ಮದಲ್ಲಿ ದಾರಿ ತಪ್ಪಿಟ್ಟೆ. ನಿನಗೆ ತಿದ್ಕೊಳ್ಳೋದಕ್ಕೆ ಹಲವಾರು ಅವಕಾಶಗಳು ಸಿಕ್ಕಿತ್ತು, ಆದ್ರೆ ನೀನು ಅವುಗಳನ್ನೆಲ್ಲ ಕಾಲಿಂದ ತಳ್ಳಿದೆ. ಮೇಲಿಂದ ನೀನು ಸೃಷ್ಟಿಕಾರನಿಗೆ ಸವಾಲ್ ಹಾಕಿದ ಮೂರ್ಖತನಕ್ಕೆ ನಿನ್ನಂತ ದಾರಿ ತಪ್ಪಿದ ಆತ್ಮಗಳನ್ನ ಸರಿ ದಾರಿಗೆ ತರೋದಕ್ಕೆ ನಿನಗೆ ಪಾಠ ಕಲಿಸೋದು ಅನಿವಾರ್ಯ ಆಗಿತ್ತು. ನಿನ್ನ ಎಲ್ಲ ಪಾಪಗಳಿಗೂ ಪ್ರಾಯಶ್ಚಿತ ಆಗೋದು ಇನ್ನೂ ಇದೆ. ಆದ್ರೆ ನೀನು ಈ ಜನ್ಮದಲ್ಲಿ ನನ್ನ ನಾಮಸ್ಮರಣೆ ಮಾಡ್ತಾ ಒಳ್ಳೆ ದಾರಿಯಲ್ಲಿ ನಡೆಯೋದಕ್ಕೆ ಹೆಜ್ಜೆ ಹೆಜ್ಜೆಯಲ್ಲೂ ಪ್ರಯತ್ನ ಪಟ್ಟಿದ್ಯಾ, ನೊಂದವರಿಗೆ ಆಶ್ರಯ ಕೊಟ್ಟಿದ್ಯಾ, ನೀನ್ ಚೆನ್ನಾಗಿದ್ದಾಗ ನಿಸ್ವಾರ್ಥದಿಂದ ದಾನ ಧರ್ಮಗಳನ್ನ ಮಾಡಿದ್ಯಾ. ಆ ಪುಣ್ಯ ಕರ್ಮಗಳ ಕಾರಣ ನಾನು ನಿನ್ನನ್ನ ಕ್ಷಮಿಸಿ ನಿನ್ನ ಶಿಕ್ಷೆಯನ್ನ ಕಡಿಮೆ ಮಾಡಿ ನಿನಗೆ ಮೃತ್ಯುದಾನವನ್ನ ನೀಡ್ತಾ ಇದ್ದೀನಿ. ಆದ್ರೆ ಅದು ಕೂಡ ನಿನಗೆ ಘೋರವಾಗಿ ಸಿಗೋದು, ಯಾಕಂದ್ರೆ ನಿನ್ನ ಘೋರ ಸಾವು ಮುಂದಿನ ಪೀಳಿಗೆಗೆ ಒಂದು ಉದಾಹರಣೆ ಆಗುತ್ತೆ ಅಂತ ಹೇಳಿ ಭಗವಂತನ ದಿವ್ಯವಾಣಿ ನಿಲ್ಲುತ್ತೆ. ಆಗ್ಲಿಂದ ಅವನಿಗೆ ಊಟ ತಿಂಡಿಯ ಭಿಕ್ಷೆ ಸರಿಯಾಗಿ ಸಿಗುತ್ತೆ. ಸೂರ್ಯನ ಮುಳುಗೋ ಸಮಯ ಹತ್ತಿರ ಬಂದಿರುತ್ತೆ. ಹಾಗಾಗಿ ಅವನು ಈಗ್ಲಾದ್ರೂ ನಾನು ಈ ಪಾಪಿ ಜೀವನದಿಂದ ಮುಕ್ತಿ ಪಡಿತಿದ್ದೀನಿ ಅಂತ ಖುಷಿ ಪಡ್ತಾನೆ. ಹಾಗೆ ಅವನ ದೊಡ್ಡ ಪರಿವಾರ, ಅಣ್ಣ, ತಂಗಿ, ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಎಲ್ಲರನ್ನೂ ನೆನಪು ಮಾಡಿಕೊಂಡು, ಛೇ, ಅಹಂಕಾರ ಮೂರ್ಖತನದಲ್ಲಿ ತಪ್ಪು ಮಾಡಬಾರ್ದು, ಕರ್ಮದ ಫಲ ಒಂದಲ್ಲ ಒಂದು ದಿನ ನಮಗೆ ದುಪ್ಪಟ್ಟು ವಾಪಸ್ ಸಿಕ್ಕೇ ಸಿಗುತ್ತೆ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾನೆ. ಹಾಗೆ ಅವನಿಗೆ ದಾನ ಮಾಡೋ ಎಲ್ಲ ಜನರಿಗೂ ಅಹಂಕಾರ ಪಡ್ತಾ ತಪ್ಪು ಮಾಡಬೇಡಿ, ಜನರನ್ನ ಬೇಕು ಅಂತ ನೋಯಿಸ್ಬೇಡಿ, ಒಳ್ಳೆಯವರಾಗಿ ಬದುಕಿ, ಇಲ್ಲ ತುಂಬಾ ಕೆಟ್ಟ ಪರಿಣಾಮ ಎದುರಿಸ್ಬೇಕಾಗುತ್ತೆ. ಸಿಕ್ಕಿರೋ ಈ ಜನ್ಮವನ್ನ ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಳಿ. ಇನ್ನೊಂದು ಜನ್ಮದಲ್ಲಿ ಏನು ನೆನಪಿರಲ್ಲ ಅಂತ ಈ ಜನ್ಮದಲ್ಲಿ ಇಲ್ಲ ಸಲ್ಲದ ಕೆಟ್ಟ ಕೆಲಸ ಮಾಡಬೇಡಿ, ಬೇರೆಯವರಿಗೆ ಕೆಟ್ಟದನ್ನ ಬಯಸ್ಬೇಡಿ ಅಂತ ಜನರಿಗೆ ಅವನ ಅನುಭವದ ಮಾತನ್ನ ಬುದ್ಧಿವಾದ ಹೇಳ್ತಾನೆ. ಆದ್ರೆ ಜನ ಯಾರು ಅವನ ಮಾತು ಕೇಳಲ್ಲ. ಅವನೊಬ್ಬ ಹುಚ್ಚ, ಏನೇನೋ ಹೇಳ್ತಿದ್ದಾನೆ ಅಂತ ಭಾವಿಸಿ ಅವನಿಗೆ ಬರೀ ಕಲ್ಲು ಹೊಡೆದು ಹೊಡೆದೇ ಸಾಯಿಸ್ಬಿಡ್ತಾರೆ. ಸೂರ್ಯ ಸರಿಯಾಗಿ ಕಲ್ಲೆಟ್ ತಿಂದು ಅವನ ಕೊನೆ ಕ್ಷಣದಲ್ಲಿ, ಓ ಘೋರ ಸಾವು ಅಂದ್ರೆ ಹೀಗಿರುತ್ತಾ, ಪರವಾಗಿಲ್ಲ, ನಾನು ಹೋದ ಜನ್ಮದಲ್ಲಿ ಪಟ್ಟ ಅಹಂಕಾರಕ್ಕೆ, ನನ್ನ ಪಾಪಕ್ಕೆ ಇದು ಕಮ್ಮಿನೇ ಅಂತ ನೋವಿನಲ್ಲೇ ಮುಗುಳ್ನಗ್ತಾ ಕೊನೆ ಬಾರಿ ಭಗವಂತನ ನಾಮ ಜಪ ಮಾಡ್ತಾ ಜೀವ ಬಿಡ್ತಾನೆ. ಮತ್ತೆ ಇನ್ನೊಂದು ಜನ್ಮದಲ್ಲಿ ಭಗವಂತ ಅವನಿಗೆ ಒಳ್ಳೆ ದಾರಿಯಲ್ಲಿ ಬದುಕೋದಕ್ಕೆ ಕೊಟ್ಟ ಸೂಚನೆಗಳನ್ನ ಅವನು ಸರಿಯಾಗಿ ಅರ್ಥ ಮಾಡ್ಕೋತಾನೆ. ಮತ್ತೆ ಯಾವುದೇ ತಪ್ಪು ಮಾಡದೆ, ಪಾಪಕರ್ಮಗಳನ್ನ ಮಾಡದೆ ಭಗವಂತನ ನಾಮಸ್ಮರಣೆ ಮಾಡ್ತಾ ಮತ್ತೆ ಸೂರ್ಯ ಆ ಭಗವಂತನ ಪ್ರಿಯ ಭಕ್ತ ಆಗ್ತಾನೆ. ಸೊ ಸ್ನೇಹಿತರೆ ನೋಡಿ, ನಾವು ಹಿಂದೆ ಏನ್ ತಪ್ಪು ಮಾಡಿದೀವೋ ಏನ್ ಸರಿ ಮಾಡಿದೀವೋ ನಮಗ್ ಗೊತ್ತಿಲ್ಲ, ಅದಿವಾಗ ಮುಖ್ಯನೂ ಅಲ್ಲ. ಆದ್ರೆ ಈಗೇನ್ ಮಾಡ್ತಿದೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೋಡಿ, ಒಳ್ಳೆ ಕೆಲಸ ಮಾಡೋದ್ರಲ್ಲಿ ನಷ್ಟ ಏನೂ ಇಲ್ಲ. ಅದ್ರಿಂದ ಹಿಂದೆ ನಾವೇನಾದ್ರೂ ಕೆಟ್ಟದ್ ಮಾಡಿದ್ರೆ ನಮ್ಮ ಪಾಪ ಕಡಿಮೆ ಆಗುತ್ತೆ. ಇಲ್ಲ ಏನು ಕೆಟ್ಟದ್ ಮಾಡಿಲ್ಲ ಅಂದ್ರೆ ನಮ್ಮ ಪುಣ್ಯ ಇನ್ನೂ ಹೆಚ್ಚಾಗುತ್ತೆ. ಒಳ್ಳೆ ಕೆಲಸ ಮಾಡೋದ್ರಿಂದ ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ಬರೀ ನಮ್ಮಲ್ಲಿ ಬದಲಾಗೋ ಮನೋಭಾವ ಇರ್ಬೇಕಷ್ಟೇ. ತಪ್ಪನ್ನ ತಿದ್ಕೊಂಡು ಅದನ್ನ ಇನ್ನೊಂದ್ಸಲ ಪುನರಾವರ್ತಿಸ್ದೆ ಬದುಕೋದು ಮುಖ್ಯ. ಜಗತ್ತಲ್ಲಿ ಉತ್ತಮ ಜೀವನ ನಡೆಸೋದಕ್ಕೆ ನಮಗೆ ಆ ಭಗವಂತನಿಂದ ಹಲವಾರು ಸೂಚನೆಗಳು ಸಿಗ್ತಿರುತ್ತೆ. ಅವುಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಾವು ಕೂಡ ಆ ಭಗವಂತನ ಪ್ರೀತಿ ಪಾತ್ರರಾಗಬಹುದು. ಹಾಗಾಗಿ ಆ ಪರಮಾತ್ಮನನ್ನ ಸಂತೋಷ ಪಡಿಸೋದಕ್ಕೆ ಮೊದಲ ಹೆಜ್ಜೆ ಬೇರೆಯವರಿಗೆ ಕೆಟ್ಟದ್ದನ್ನ ಬಯಸ್ತಾ ಇರೋದು, ಶಾಪಮುಕ್ತರಾಗಿರೋದು, ಪಾಪಕರ್ಮಗಳನ್ನ ಮಾಡದೇ ಇರೋದು ಹಾಗೂ ಆದಷ್ಟು ಹಸಿದ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಅನ್ನದಾನ ಮಾಡೋದು ಇತ್ಯಾದಿ. ಈ ಕಥೆಯಿಂದ ನಮಗೆ ಇನ್ನೊಂದು ಮುಖ್ಯವಾಗಿ ಏನ್ ಕಲಿಯಕ್ಕೆ ಸಿಗುತ್ತೆ ಅಂದ್ರೆ, ಕರ್ಮ ಅನ್ನೋದು ಕರುಣಾಮಯಿನೂ ಅಲ್ಲ, ಕ್ರೂರಿನೂ ಅಲ್ಲ. ಅದು ಶಿಕ್ಷೆ ಕೊಡಕ್ಕಲ್ಲ, ಅದು ಎಲ್ಲಾ ಜೀವಿಗಳನ್ನು ಸಮನಾಗಿಡೋದಕ್ಕಿರೋದು. ಕರ್ಮ ಯಾರನ್ನೂ ಮರೆಯಲ್ಲ, ಏನನ್ನೂ ಮರೆಯಲ್ಲ. ಕ್ಷಮೆಯಂತೂ ಅದ್ರ ಹತ್ರ ಇಲ್ವೇ ಇಲ್ಲ. ಅದ್ ಯಾರಿಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ಟೇ ತೀರುತ್ತೆ. ಅದು ಈ ಜನ್ಮದಲ್ಲೇ ಆಗ್ಬೋದು ಅಥವಾ ಯಾವುದೇ ಜನ್ಮದಲ್ಲಾದ್ರೂ ಆಗ್ಬೋದು. ಆದ್ರೆ ನಮ್ಮ ಎಲ್ಲಾ ಕರ್ಮಗಳ ಫಲ ಅಂತೂ ನಮ್ಗೆ ವಾಪಸ್ ಸಿಕ್ಕೇ ಸಿಗುತ್ತೆ. ಯಾರಿಗಾದ್ರೂ ಮೋಸ ಮಾಡಿದ್ರೆ ಅಥವಾ ಮೋಸ ಹೋಗಿದ್ರೆ ಕರ್ಮ ಎಲ್ಲವನ್ನೂ ಸಮತೋಲನ ಮಾಡೇ ಮಾಡುತ್ತೆ, ಯಾರನ್ನೂ ಬಿಡಲ್ಲ. ನೋಡಿ, ನಿಜವಾದ ಶಿಕ್ಷೆ ಅಂದ್ರೆ ತುಂಬಾ ಬಳಲಿ ಕ್ರೂರವಾಗಿ ಸಾಯೋದಲ್ಲ, ನಮ್ಮನ್ನ ನಾವು ತಡವಾಗಿ ಅರ್ಥ ಮಾಡ್ಕೊಳ್ಳೋದು. ಸೊ ಸ್ನೇಹಿತರೆ, ಇಲ್ಲಿವರೆಗೂ ಕತೆ ಕೇಳ್ತಿದ್ದೀರಾ ಅಂದ್ರೆ ಈ ಕರ್ಮ, ವಿಧಿ, ಭಾಗ್ಯದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಮತ್ತೆ ಕತೆಯಿಂದ ನಿಮಗೆ ವಿಶೇಷವಾಗಿ ಏನ್ ಕಲಿಯಕ್ ಸಿಕ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಮತ್ತೆ ಇದರ ಸಾರಾಂಶ ಇಷ್ಟ ಆಗಿದ್ರೆ ಮರಿದೇ ಒಂದು ಲೈಕ್ ಮಾಡಿ. ಹಾಗೆ ಈ ಕತೆಯಿಂದ ನಿಮಗೇನಾದ್ರೂ ಕಲಿಯಕ್ ಸಿಕ್ಕಿದ್ರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಪರಿವಾರದವರ ಜೊತೆಗೂ ಶೇರ್ ಮಾಡಿ. ಹಾಗೆ ಇದೇ ತರಹದ ಒಳ್ಳೊಳ್ಳೆ ಕತೆಗಳು ನಿಮಗೆ ಇನ್ನಷ್ಟು ಕೇಳಬೇಕು ಅನ್ಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ಅಥವಾ ಕತೆ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗ್ತಿರುತ್ತೆ. ಧನ್ಯವಾದಗಳು.